ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಗುರು ಶುಕ್ರಾದಿ ಗ್ರಹಗಳ ಚಲನೆ ಆಧಾರಿತವಾಗಿ ಯಾವ್ಯಾವ ಫಲಾಫಲಗಳು ದ್ವಾದಶ ರಾಶಿಗಳವರಿಗೆ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಈ ಸಾರಿ ಜೂನ್ ತಿಂಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಏನೇನು ಫಲ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಗುರು ಶುಕ್ರ ಶನಿ ಗ್ರಹಗಳ ಚಲನೆಯಿಂದಾಗಿ ದ್ವಾದಶ ರಾಶಿಗಳವರಿಗೆ ಏನೇನು ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೇವೆ. ದಯಮಾಡಿ ಅದನ್ನು ಒಮ್ಮೆ ನೋಡಿ. 2024ರ ಜೂನ್ ತಿಂಗಳಲ್ಲಿ ಕುಂಭರಾಶಿಯವರು ಯಾವ ಯಾವ ಜಾಗ್ರತೆಗಳನ್ನು ತಗೊಳ್ಬೇಕು, ಎಚ್ಚರಿಕೆಗಳನ್ನು ವಹಿಸ್ಕೊಳ್ಬೇಕು, ಯಾವ ಶುಭ ಸಂದರ್ಭಗಳು ಅವರಿಗೆ ಒದಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕುಂಭರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಸ್ವಲ್ಪ ಉದಾಸೀನತೆ ಕಾಡ್ತಕ್ಕಂತಹ ಒಂದು ಸಂದರ್ಭಗಳು ಹೆಚ್ಚು ಬರ್ತವೆ. ಯಾವ ಕೆಲಸ ಮಾಡೋದ್ರಲ್ಲೂ ಸಹ ಮನಸ್ಸಿಲ್ಲ, ಮಾಡಿದಂಥ ಕೆಲಸದಲ್ಲಿ ತೃಪ್ತಿ ಇಲ್ಲ, ಹಾಗೆ ಏನು ಮಾಡೋಕ್ಕೂ ಬೇಡ ಬೇಡ ಅನ್ನುವಂತಹ ಹಿಂಜರಿಕೆ, ಯಾಕೆ ಮಾಡಬೇಕು ಅನ್ನುವಂತಹ ಉದಾಸೀನತೆ, ಛೀ ಸಾಕಪ್ಪ ಅನ್ನುವಂತಹ ಒಂದು ಆಲಸ್ಯ, ಈ ರೀತಿಯಲ್ಲಿ ಒಂಥರ ಜಡತ್ವದ ಕಡೆಗೆ ನೀವು ಹೋಗ್ತಕ್ಕಂತಹ ಸಂದರ್ಭಗಳು ಒದಗಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಎಚ್ಚರವಾಗಿರಿ. ನೀವು ಈ ಪರಿಸ್ಥಿತಿಯಿಂದ ಖಂಡಿತವಾಗಿಯೂ ಸಹ ಹೊರಗಡೆ ಬರಲೇಬೇಕು. ಇಲ್ಲ ಅಂತ ಹೇಳಿದರೆ ಸಂಸಾರದಲ್ಲಿ ಒಡಕು ಬಿರುಕು ಎಲ್ಲ ಜಗಳ ಕದನಗಳು ಎಲ್ಲವೂ ಸಹ ಬರ್ಬೋದು. ಸದಾಕಾಲ ಎಚ್ಚರಿಕೆಯಿಂದ ನೀವು ನಡೆಯನ್ನು ನಡೆಯೋದ್ರಿಂದ ಕುಂಭರಾಶಿಯವರಿಗೆ ಸ್ವಲ್ಪ ಕಷ್ಟ ಕಾಲವನ್ನು ಎದುರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಧೈರ್ಯವಾಗಿರಿ, ತುಂಬ ಧೈರ್ಯವಂತರು ನೀವು. ಎಷ್ಟೋ ಕಷ್ಟಗಳನ್ನು ಎದುರಿಸಿದ್ರಿ, ಸದಾಕಾಲ ನಿರಂತರವಾಗಿ ಕಷ್ಟಗಳನ್ನು ಈಜಿ ದಡ ಸೇರಿ ಯಶಸ್ಸು ಕಂಡಿರ್ತಕ್ಕಂತಹ ವ್ಯಕ್ತಿಗಳು ಕುಂಭರಾಶಿಯವರು. ಅವರಿಗೆ ನಿಜವಾಗಿ ಹೇಳಬೇಕು ಅಂದರೆ ಯಾವ ವಿಚಾರದಲ್ಲೇ ಆಗಲಿ ಸುಲಭವಾಗಿ ಯಾವ ವಿಷಯಗಳು ಯಾವ ವಸ್ತುಗಳು ಏನೇನೂ ಸಿಕ್ಕಿರಲ್ಲ, ಎಲ್ಲವನ್ನು ತುಂಬ ಕಷ್ಟಪಟ್ಟು ಅವರು ಗಳಿಸ್ಕೊಂಡಿರ್ತಾರೆ. ಎಲ್ಲ ರೀತಿಯ ಸಂಕಷ್ಟಗಳಿಂದ ಪಾರಾಗಿ ಜೀವನ ನಡೆಸ್ತಾ ಇರ್ತಾರೆ. ಆದ್ದರಿಂದ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದು ಅದೊಂದು ದೊಡ್ಡ ವಿಚಾರವೇ ಅಲ್ಲ. ಆಗಾಗ ಮನಸ್ಸನ್ನು ವಿಚಲಿತ ಮಾಡ್ತಕ್ಕಂತಹ ವಿಚಾರಗಳು ಬರಬಹುದು, ವ್ಯಕ್ತಿಗಳು ನಿಮ್ಮ ಹತ್ರ ಸುಳಿಬಹುದು. ಆ ರೀತಿಯಲ್ಲಿ ಮನಸ್ಸನ್ನು ತಲ್ಲಣಗೊಳಿಸ್ತಕ್ಕಂಥ ವಿಚಾರಗಳಿಂದ ಹೊರಗೆ ಬನ್ನಿ. ನೀವು ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಳಿ, ಸದಾಕಾಲ ಜಪತಪಗಳನ್ನು ಇಟ್ಕೊಳ್ಳಿ, ಧ್ಯಾನಗಳನ್ನು ಮಾಡಿ, ಸಂದರ್ಭಕ್ಕೆ ಅನುಗುಣವಾಗಿ ಕಾರ್ಯಗಳನ್ನು ಮಾಡೋದನ್ನು ಕಲ್ತ್ಕೊಳ್ಳಿ. ಉದಾಸೀನ ಮಾಡಬೇಡಿ. ಈಗ ಮಾಡಿದ್ರಾಯ್ತು, ಓ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದ್ರಾಯ್ತು ಅನ್ನುವಂಥ ವಿಚಾರ ಬೇಡವೇ ಬೇಡ. ಯಾವಾಗ ಮಾಡಬೇಕಾ ಆವಾಗ ಅದನ್ನು ಸಂದರ್ಭಕ್ಕೆ ಅನುಗುಣವಾಗಿ ಸಮಯೋಚಿತವಾಗಿ ನಿಜವಾಗಿಯೂ ನೀವು ಮಾಡಿದ್ರಿ ಅಂತ ಹೇಳಿದರೆ ಜೂನ್ ತಿಂಗಳು ನಿಮಗೆ ಉತ್ತಮವಾದಂಥ ಒಂದು ಕಾರ್ಯಾಚರಣೆಯ ತಿಂಗಳು ಆಗಿರುತ್ತೆ. ಮತ್ತು ಧನಾಗಮನ ತುಂಬ ಚೆನ್ನಾಗೇ ಬರುತ್ತೆ. ಏನು ಖರ್ಚು ವೆಚ್ಚಗಳಿಗೆ ಸ್ವಲ್ಪ ಕಡಿವಾಣಗಳನ್ನು ಹಾಕ್ಕೊಂಡ್ರೆ ನಿಮಗೆ ಹಣಕಾಸಿನ ಮುಗ್ಗಟ್ಟಾಗಲಿ ತೊಂದರೆ ಆಗಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಲ್ಲಿ ನಿಮಗೆ ಹಣದ ಹರಿವು ಇರುತ್ತೆ ಜೂನ್ ತಿಂಗಳಲ್ಲಿ. ಅದನ್ನೇ ನೀವು ಸರಿಯಾಗಿ ಬಳಸ್ಕೊಳ್ಳಿ ಅಷ್ಟೇ. ಮತ್ತು ಬಂಧು ಬಾಂಧವರೊಡನೆ ಅವರು ಪ್ರೀತಿ ತೋರಿಸಿದ್ರು ಅಂತ ಅತಿಯಾಗಿ ಅವ್ರ ಜೊತೆಗೆ ಹೊಂದ್ಕೊಳ್ಳೋದಾಗಲಿ ಮಾತಾಡೋದಾಗಲಿ ಮಾಡಬೇಡಿ, ಅಥವಾ ಯಾರೋ ಕಟುವಾಗಿ ಮಾತಾಡಿದ್ರು ಅಂತ ಅವರನ್ನು ದೂರೀಕರಿಸೋದಾಗಲಿ ಮಾಡಬೇಡಿ. ಎರಡೂ ಸಹ ತಪ್ಪು. ಸಂದರ್ಭೋಚಿತವಾಗಿ ತಗೊಳ್ಬೇಕು, ಸಮಾಧಾನ ಚಿತ್ತದಿಂದ ತಗೊಳ್ಬೇಕು. ಆಗ ಅಲ್ಲಿ ಏನಾದರೂ ವಿಪರೀತ ವಾತಾವರಣಗಳು ಉಂಟಾದರೆ ತಿಳಿಯಾಗಿ, ಕ್ರಮೇಣ ತಿಳಿಯಾಗಿ ನಿಮ್ಮ ಮೇಲೆ ಒಳ್ಳೆಯ ಅಭಿಪ್ರಾಯ ಬರುವಂತಹ ಸಂದರ್ಭಗಳನ್ನು ನೀವು ಸೃಷ್ಟಿ ಮಾಡ್ಕೊಳ್ಬೇಕು. ಇಲ್ಲದಿದ್ದರೆ ನೀವು ಒಳ್ಳೆಯ ಕೆಲಸ ಮಾಡಿದರೂ ಸಹ ಕೆಟ್ಟ ಹೆಸರನ್ನು ಇದುವರೆಗೆ ಮಾಡಿದ್ದು ಅಷ್ಟೇ, ಇದುವರೆಗೆ ಕೇಳಿದ್ದು ಅಷ್ಟೇ, ವೃಥಾ ಆರೋಪಗಳನ್ನೇ ಕೇಳಿದ್ದು, ವೃಥಾ ಸಂಕಷ್ಟಗಳನ್ನೇ ಅನುಭವಿಸಿದ್ದು. ಮಾಡದ ತಪ್ಪಿಗೆ ಸಾಕಷ್ಟು ಬಾರಿ ಕುಂಭರಾಶಿಯವರು ಮಾಡದೇ ಇರ್ತಕ್ಕಂತಹ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಿರ್ತೀರಿ, ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿರ್ತಾರೆ ನಿಮ್ಮನ್ನು, ಎಷ್ಟೊಂದು ಸಂಕಷ್ಟಗಳನ್ನು ಅನುಭವಿಸಿರ್ತೀರಿ. ಆದ್ದರಿಂದ ಇವೆಲ್ಲ ಸಂಕಷ್ಟಗಳಿಂದ ನೀವು ಗೆದ್ದು ಬಂದು ಒಂದು ಜೀವನವನ್ನು ನಡೆಸ್ತಿದ್ದೀರಾ ಅಂದಾಗ ನಿಮ್ಮ ಮನಸ್ಸು ಎಷ್ಟು ಗಟ್ಟಿಯಾಗಿರಬೇಕು ಅಲ್ವಾ? ಆದ್ದರಿಂದ ಮನಸ್ಸನ್ನು ಗಟ್ಟಿಯಾಗಿಟ್ಕೊಳ್ಳಿ, ಚಾಂಚಲ್ಯದಿಂದ ಹೊರಗೆ ಬನ್ನಿ, ಯಾವ ವ್ಯಕ್ತಿಗಳಿಗೂ ಯಾರ ಮಾತಿಗೂ ಮರಳಾಗಬೇಡಿ. ನೀವು ಯಶಸ್ಸಿನತ್ತ ಸಾಗೋದ್ರಲ್ಲಿ ಯಾರೂ ನಿಮ್ಮನ್ನು ತಡೀಲಿಕ್ಕೆ ಸಾಧ್ಯವಾಗೋದಿಲ್ಲ ಸ್ನೇಹಿತರೆ. ಆದ್ದರಿಂದ ಕುಂಭರಾಶಿಯವರು ತುಂಬ ಸಮಚಿತ್ತತೆಯಿಂದ ಕೆಲಸ ಮಾಡಿ, ಯತ್ನ ಕಾರ್ಯಗಳು, ವಿವಾಹ ಆಗಲಿ, ಹಣಕಾಸು ಆಗಲಿ, ಪ್ರತಿಯೊಂದರಲ್ಲಿಯೂ ಸಹ ನಿಮಗೆ ಯಶಸ್ಸು ಸಿಗುತ್ತೆ. ಒಳ್ಳೆಯದಾಗಲಿ ನಿಮಗೆ.